Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಯುದ್ಧಕಾಂಡ ಚಾಪ್ಟರ್ ಟು ನಮ್ಮ ಅಜಯ್ ರಾವ್ ನಟನೆ ಮಾಡಿರುವಂತಹ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾ ಏಪ್ರಿಲ್ ಹದಿನೆಂಟನೇ ತಾರೀಕು ರಿಲೀಸ್ ಆಗಿತ್ತು. ಇದೀಗ ಐದು ದಿನಗಳು ಕಳೆದಿರುವಂಥದ್ದು. ಈ ಐದು ದಿನಗಳಲ್ಲಿ ಆ ಯುದ್ಧಕಾಂಡ ಸಿನಿಮಾ ಎಷ್ಟು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಫೇಸ್ಬುಕ್ ಆದರೂ ಅಂತ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಹೌದು, ಯುದ್ಧಕಾಂಡ ಚಾಪ್ಟರ್ ಟು ಸಿನಿಮಾದಲ್ಲಿ ನಮ್ಮ ಅಜಯ್ ರಾವ್ ಅವರು ಆಕ್ಟ್ ಮಾಡಿರುವಂಥದ್ದು. ಸ್ವತಃ ಅಜಯ್ ರಾವ್ ಅವರೇ ಈ ಒಂದು ಸಿನಿಮಾಗೆ ಹೂಡಿಕೆನ ಮಾಡಿರುವಂಥದ್ದು. ಪ್ರೊಡ್ಯೂಸರ್ಗೆ ಕೂಡ ಅಜಯ್ ರಾವ್ ಅವರೇ ಇನ್ವೆಸ್ಟ್ ಮಾಡಿರುವಂಥದ್ದು. ಇದಾದ ನಂತರ ಡೈರೆಕ್ಟರ್ ಆಗಿ ಪವನ್ ಭಟ್ ಅವರು ವರ್ಕ್ ಮಾಡಿದ್ದಾರೆ. ಹಾಗೆ ಈ ಒಂದು ಸಿನಿಮಾದಲ್ಲಿ ಮೂರು ಕ್ಯಾರೆಕ್ಟರ್ಸ್ಗಳು ಪ್ಲೇ ಮಾಡುತ್ತೆ. ಮೈನ್ ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ನ ಪ್ಲೇ ಮಾಡ್ತಿರುವಂಥದ್ದು ಯಾರ್ಯಾರಪ್ಪ ಅಂದರೆ ಅರ್ಚನಾ ಜಾಯ್ಸ್, ಅಜಯ್ ರಾವ್ ಹಾಗೂ ಪ್ರಕಾಶ್ ಬೆಳವಾಡಿ ಅವರು. ಸೊ ಇದೀಗ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಹೌದು, ಮೊದಲನೇ ದಿನ ಯುದ್ಧಕಾಂಡ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಇಪ್ಪತ್ತ ನಾಲ್ಕು ಲಕ್ಷದಷ್ಟಾಗಿರುತ್ತೆ. ಎರಡನೇ ದಿನ ಮೂವತ್ತ ಮೂರು ಲಕ್ಷದಷ್ಟಾಗಿರುತ್ತೆ. ಮೂರನೇ ದಿನ ಮೂವತ್ತು ಲಕ್ಷ, ನಾಲ್ಕನೇ ದಿನ ಮೂವತ್ತ ಎರಡು ಲಕ್ಷ, ಐದನೇ ದಿನ ಅಂದರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಮೂವತ್ತ ಒಂದು ಲಕ್ಷದಷ್ಟಾಗಿರುತ್ತೆ. ಇದೀಗ ಐದು ದಿನಗಳಲ್ಲಿ Yuddakaanda chapter two movie collection ಮಾಡಿರುವಂತಹ ಅಮೌಂಟ್ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟಪ್ಪ ಅಂದರೆ ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ಆಗಿರುತ್ತೆ. ಸೊ ನಮ್ಮ ಇಂಡಿಯಾದಲ್ಲಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು ಯುದ್ಧಕಾಂಡ ಸಿನಿಮಾ ಒಟ್ಟು ನೂರ sorry one point six six crore, ಅಂದರೆ ಒಂದು ಕೋಟಿ ಅರವತ್ತ ಆರು ಲಕ್ಷದಷ್ಟು ವರ್ಲ್ಡ್ ವೈಡ್ ನಮ್ಮ ಯುದ್ಧಕಾಂಡ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು. ಹೌದು, ಯುದ್ಧಕಾಂಡ ಸಿನಿಮಾ ಐದು ದಿನಗಳಲ್ಲಿ one point six six crore ಅಂದರೆ ಒಂದು ಕೋಟಿ ಅರವತ್ತಾರು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.